ಇವೆರಡು ಹಸು ಇದುಗೆ ಮತ್ತು ಲಾಸ್ಟ್ ಹಸುಗೆ ನಾನು ಸೆಕ್ಸೆಡ್ ಸೆಮೆನ್ ಬಳಸಿದೆ. ಎರಡು ಹೆಣ್ಕರು ಇದು ಆಚೆ ಕಟ್ಟಾಕಿದ್ದೀನಿ. ಹೆಣ್ಕರು ಕೊಟ್ಟರೆ ನಮಗೆ ಆ ಕರು ದೊಡ್ಡದಾಗಿ ಒಂದು ಹದಿನೆಂಟು ತಿಂಗಳಾದ್ಮೇಲೆ ಅದು ಪಲಕ್ ಬಂದು ಅದನ್ನು ರೆಡಿ ಮಾಡಿ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ದುಡ್ಡು ಬರ್ತದಲ್ಲ ಸರ್. ಕೆಲವೊಂದು ಜನ ಏನು ಅಂದರೆ ಹಾಲಲ್ಲೇ ದೊಡ್ಡ ಸಂಪಾದನೆ ಅನ್ಕೊಂಡ್ಬಿಟ್ಟಿರ್ತಾರೆ. ನಿಮ್ಗೆ ಹಾಲಲ್ಲಿ ಬರೋದು ಜಸ್ಟ್ ನಿಮಗೆ ಫಾರ್ಟಿ ಪರ್ಸೆಂಟ್ ಮಾತ್ರ ಇನ್ಕಮ್ಮು. ಪ್ರಾಫಿಟ್ ಮಾಡಬೇಕಂದ್ರೆ ಸೆಲೆಕ್ಷನ್ ಮಾಡಬೇಕು. ಸೆಲೆಕ್ಷನ್ ಮಾಡಿ ಒಳ್ಳೆ ತಿಂಡಿ ಒಳ್ಳೆ ಮೇವು ಈ ಮೂರು ಕೊಟ್ಕೊಂಡ್ರೆ ಸಕ್ಸಸ್, ಆರಾಮಾಗಿ ರನ್ ಆಗುತ್ತೆ. ಈಗ ಅವ್ರ ತಾಯಿ ಒಂದು ನಾಲ್ಕು ಲೀಟ್ರ್ ಹಾಲು ಕರಿತಾ ಇದೆ ಅಂತ ಇಟ್ಕೊಳ್ಳಿ. ಆ ಸೆಕ್ಸೆಡ್ ಸಮಯದಲ್ಲಿ ಹುಟ್ಟಿರೋ ಕರು ದೊಡ್ಡದಾಗಿ ಅದು ಕರು ಹಾಕಿದ್ಮೇಲೆ ಕಮ್ಮಿ ಅಂದ್ರೂ ಹನ್ನೆರಡರಿಂದ ಹದಿನಾಲ್ಕು ಲೀಟ್ರ್ ಕರಿಯೋ ಕೆಪಾಸಿಟಿ ಐತೆ ಈಗಿನ ಟ್ರೆಂಡಲ್ಲಿರೋ ಸೆಕ್ಸೆಡ್ ಸೆಮೆನ್ಸ್. ಈಗ ಒಂದು ಹಸು ನಾಲ್ಕು ಲೀಟ್ರ್ ಕರೀತಾರೆ ಹಸು ಒಂದು ಆಟೋಮೆಟಿಕ್ ನೆಕ್ಸ್ಟ್ ಒಂದು ಹತ್ತು ಲೀಟ್ರ್ ಹಾಲು ಕರೀತಂದ್ರೆ ಅವ್ನಿಗೆ ಆಸೆ ಹುಟ್ಟುತ್ತೆ, ಏಯ್ ಇವತ್ತು ಹತ್ತು ಲೀಟ್ರ್ ಕರೀ ನೆಕ್ಸ್ಟ್ ಇನ್ನೊಂದು ಹಸು ಕಟ್ಟಬೇಕಪ್ಪ ಅಂತಾರೆ. ನಾವು ಇಷ್ಟು ದಿವಸ ತುಂಬ ಟೈಮ್ ತೊಗೊಂಡು ನಾವೆಲ್ಲ ಥರ ರಿಸರ್ಚ್ ಮಾಡಿ ಎಲ್ಲ ಥರ ಮಾಡಬೇಕು ಅಂತಲೇ ನಮ್ಮ ಪ್ಲ್ಯಾನ್ ಇರೋದು. ಆಲ್ ಓವರ್ ಕರ್ನಾಟಕ ಇಪ್ಪತ್ತೆಂಟು ಬ್ರಾಂಚ್ ಓಪನ್ ಮಾಡಬೇಕು ಅಂತ ಆಲ್ರೆಡಿ ಪ್ಲಾನ್ ಮಾಡಿದ್ದೀವಿ. ಇದು ಪ್ರೋಸೆಸ್ಸಲ್ಲಿ ನಡೀತಾ ಇದೆ. ನಿಮ್ಮ ಚಾನಲಲ್ಲಿ ಕಮೆಂಟ್ ಮಾಡಿದರು ಎಲ್ಲಿ ಇವ್ರ ಫೀಡ್ ಬಂತಾ ಏನು ಅಂತ. ಅವ್ರಿಗೆಲ್ಲರಿಗೂ ಉತ್ತರ
ಇನ್ನೊಂದು ಸೆಕ್ಸೆಡ್ ಸೆಮೆನ್ ಅಂತ ನೀವು ಹೇಳ್ತಾ ಇದ್ದೀರಿ, ಅದರಲ್ಲಿ ಹೆಣ್ಗರು ಹುಟ್ಟುತ್ತಾ ಸರ್ಕಾರ?
ಹಾಂ ಸರ್ ನೈನ್ ಹಂಡ್ರೆಡ್ ಪರ್ಸೆಂಟ್ ಹುಟ್ಟುತ್ತೆ. ಕೆಲವೊಂದು ಜನ ಏನೋ ದಂಧೆ ಮಾಡ್ಕೊಂಬಿಟ್ಟವ್ರೆ, ಕೆಲ ಕೆಲವೊಂದು ಜನ ಸೆಕ್ಸೆಡ್ ಸಮಯನಲ್ಲೇ ಇದು ಅದು ಅದು ಇದು ಈ ಬುಲ್ಲು ಆ ಬುಲ್ಲು ಅಂತೆಲ್ಲ ಇಟ್ಕೊಂಡಿದ್ದಾರೆ. ನಾವು ಅವ್ರ ಬಗ್ಗೆ ಟೀಕೆ ಮಾಡೋಕ್ಕೋಗಲ್ಲ. ಬಟ್ ಸೆಕ್ಸೆಡ್ ಸಮಯನಲ್ಲಿ ninety ninety nine percent chances ಇದೆ. ತುಂಬ ಕಂಪ್ನಿಗಳಿದ್ದಾವೆ. ಅವ್ರೇನು ಜನ ಏನು ಅನ್ಕೊಂಬಿಟ್ಟವ್ರೆ, ಸೆಕ್ಸೆಡ್ ಸಮೆನ್ನೇ ಅವ್ರ ಕಂಪ್ನಿ ಹೆಸರು ಕರೀತಾವ್ರೆ. ಈಗ ಈಗ ಟ್ರೆಂಡ್ ಆಗಿರೋದು ಈ ಕಂಪ್ನಿದು ಈ ಕಂಪ್ನಿದು ಇದೇ ಸಮೆನ್ನು ಅಂತ ಕೇಳ್ತಾರೆ. ಸೆಕ್ಸೆಡ್ ಸಮೆನ್ ಅಂದರೆ ಇನ್ ಜನರಲ್ ಆಗಿ ಎಲ್ಲ ಕಡೆನೂ ಸಿಗುತ್ತೆ. ಬಟ್ ನಾವು ಅದನ್ನು ಹುಡ್ಕೋ ಪ್ರಯತ್ನ ಮಾಡಬೇಕಷ್ಟೇ. ನಮ್ಮ ಡಾಕ್ಟರ್ಗಳ ಕಡೆನೂ ಸಿಗುತ್ತೆ. ಅಂದರೆ ಸೆಕ್ಸೆಡ್ ಸಮೆನಲ್ಲಿ ಏನಂದರೆ ನಾವು ನೋಡಬೇಕಾಗಿರೋದು ಏನಂದರೆ ಮೇಯ್ನು ಎಲ್ಲಾದರೂ ಸೆಕ್ಸ್. ಈಗ ನಾನು ಸೆಕ್ಸೆಡ್ ಸಮೆನ್ ಉಪಯೋಗಿಸಿರ್ತೀನಿ. ನೀವು ಯಾರಾದರೂ ಬಂದು ನಾನು ಕೇಳಬೇಕು, ಸೆಕ್ಸೆಡ್ ಸಮೆನ್ ಉಪಯೋಗ್ಸೋಕೆ ಮುಂಚೆ ನೀನು ಯಾವ ಬ್ರ್ಯಾಂಡ್ ಉಪಯೋಗಿಸಿದ್ದೆ, ಕರು ಹೆಂಗೆ ಬಂದಿದೆ, ಫಸ್ಟ್ ನಾವು ಕರು ನೋಡಬೇಕು. ಅವ್ನು ಹೇಳ್ಬಿಡ್ತಾನೆ ಕೇಳಬಾರ್ದು. ನಾವು ಕರು ನೋಡಬೇಕು, ಕರು ಎಷ್ಟು ಕೆ ಜಿ ಇದೆ, ಏನು ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ, ಕರು ಚೆನ್ನಾಗಿದೆ, ಬೆಳವಣಿಗೆ ಚೆನ್ನಾಗಿದೆ ನೋಡಿ ಆಮೇಲೆ ಆ ಸಮೆನ್ನ ನಾವು ಬಳಸಬೇಕು. ಸೆಮೆನ ಸೆಕ್ಸೆಡ್ ಸೆಮೆನಲ್ಲಿ ನಾಲ್ಕೈದು ಟೈಪ್ ಇದೆ ಸರ್, ನಾಲ್ಕೈದು ಬ್ರ್ಯಾಂಡ್ ಇದ್ದಾವೆ. ನಾನು ಬ್ರ್ಯಾಂಡ್ ಇದೆ ನನಗೆ ಗೊತ್ತಿರೋಂಗೆ ನಾಲ್ಕೈದು ಬ್ರ್ಯಾಂಡ್ ಇದ್ದಾವೆ.
ಬ್ರ್ಯಾಂಡ್ ಇದೆ. ಹಾಂ,
ನಾವು ಯಾವ ಬ್ರ್ಯಾಂಡ್ ನಾವು ಬ್ರ್ಯಾಂಡ್ ಹೆಸರು ಹೇಳೋದಕ್ಕೆ ಹೋಗಲ್ಲ. ಕೆಲವೊಂದು ಜನ ಅದನ್ನೇ ದಂಧೆ ಮಾಡ್ಕೊಂಬಿಟ್ಟವ್ರು. ಈಗ ಏನು ಮಾಡ್ತಾರೆ, ಸೆಕ್ಸೆಡ್ ಸೆಮೆನ್ ಕೊಡ್ತೀನಿ ಅಂದ್ಬಿಟ್ಟು ನಾರ್ಮಲ್ ಸೆಮೆನು ಕೊಟ್ಟು ಕೊಡ್ಸೋರಿದ್ದಾರೆ. ಅವ್ರೇನು
ಈಗ ನೀವು ಎಲ್ಲಿಂದ ತರ್ಸ್ಕೊಳ್ಳೋದು ಹಂಗಾರೆ ನೀವು ಹಸುಗಳಿಗೆ ಹಾಕ್ಸುವಂಥದ್ದು?
ಸರ್, ನಾವು ನಮಗೆ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಇಲ್ಲ ನಮ್ಗೆ ಇನ್ನೊಬ್ರು ಬ್ರ್ಯಾಂಡ್ ಒಬ್ಬರು ಈ ಬೇರೆ ಕಡೆ ಈ ನಮ್ಮ ಈ ಪಂಜಾಬು ಛತ್ತೀಸ್ಗಢಲ್ಲಿ ಆ ಬ್ರ್ಯಾಂಡ್ ಬರ್ತದೆ. ಆ ಬ್ರ್ಯಾಂಡ್ ಅಲ್ಲಿ ಜಾಸ್ತಿ ಫೇಮಸ್ಸು. ನಾನು ಆ ಬ್ರ್ಯಾಂಡ್ ಹೆಸರು ಹೇಳೋದಕ್ಕೆ ಹೋಗಲ್ಲ, ಅಲ್ಲಿ ಫೇಮಸ್ ಇದೆ. ಅಲ್ಲಿಂದ ನಮ್ಮ ಒಬ್ಬರು ಡಾಕ್ಟ್ರು ಒಬ್ಬರು ತರ್ಸ್ಕೊತಾರೆ. ಆ ಡಾಕ್ಟ್ರ್ ಕಡೆಯಿಂದ ನಾನು ತರ್ಸ್ಕೊಂಡು ಹಾಕ್ಸ್ಕೊತೀನಿ ಸರ್. ಸೆಕ್ಸೆಡ್ ಸಮೇನು ತರೋದಕ್ಕೆ ಮುಂಚೆ ನಾವು ತಿಳ್ಕೊಳ್ಬೇಕಾದ್ರೆ ಮೇನ್ ಏನಂದರೆ ಅದನ್ನು ಕಂಟೈನರಲ್ಲಿ ಪ್ರಿಸ್ ಲಿಕ್ವಿಡ್ ನೈಟ್ರೋಜನ್ ಕಂಟೈನರಲ್ಲೇ ತರಬೇಕು. ಮಾಮೂಲಿ ಕಂಟೈನರಲ್ಲಿ ತಂದರೆ ಆ ಸೆಕ್ಸೆಡ್ ಸಮೇನ ನಿಲ್ ಅದು ಆಗ ಸತ್ತೋಗಿರ್ತದೆ.
ಹೌದು
ಅದು ನೀವು ಹಾಕಿನೂ ಪ್ರಯೋಜನ ಇಲ್ಲ, ನಿಮ್ಮ ದುಡ್ಡು ವೇಸ್ಟು, ಒಂದು ತಿಂಗಳು ವೇಸ್ಟು. ಅದಕ್ಕೇನು ಮಾಡಬೇಕು, ನೀವು ಸೆಕ್ಸೆಡ್ ಸಮೇನ ಏನಾದ್ರು ತರ್ತಾ ಇದ್ದೀರ ಅಂದರೆ ನಿಮ್ಮಲ್ಲಿ ಜಾಸ್ತಿ ಪ್ರಮಾಣ ಒಂದು ಐದು ಹಸು ಹತ್ತು ಹಸು ಇಟ್ಕೊಂಡಿದ್ದೀರ, ನೀವು ಒಂದು ಕ್ಯಾನ್ ಇಟ್ಕೊಬೇಕು
ಸರ್, ಅದು ಕರೆಕ್ಟಾಗಿ ಮೇಂಟೈನ್ ಮಾಡ್ತಿರೋ ಅಂತಾರೆ ಸೆಕ್ಸಿಡ್ ಸೆಮೆನ್ ತಗೊಬಂದು ಕರೆಕ್ಟಾಗಿ ಮೇ ಹಾಕುವಂಥವ್ರು ಯಾರು ಸರ್ ಅವರು ಅಂದರೆ?
ಸರ್ ಹಾಕೋ ಮೇಂಟೈನ್ ನಾವೇ ಮಾಡ್ಬೋದಲ್ವಾ? ಈಗ ಒಂದು ಲಿಕ್ವಿಡ್ ನೈಟ್ರೋಜನ್ can ಬರುತ್ತೆ, ಹನ್ನೆರಡು ಸಾವಿರ ರೂಪಾಯಿ ಹನ್ನೊಂದು ಸಾವಿರ ರೂಪಾಯಿ ಕ್ಯಾನ್ ಇದೆ. ನಾನು ಹೇಳ್ತಾ ಇರೋದು ಸಣ್ಣ ಪ್ರಮಾಣ ರೈತರಿಗಲ್ಲ ಪಾಪ, ದೊಡ್ಡ ಪ್ರಮಾಣದಲ್ಲಿ ಹಸು ಸಾಕಿರೋರಿಗೆ ಒಂದು ಹನ್ನೆರಡು ಸಾವಿರ ಕೊಟ್ಟು ಕ್ಯಾನ್ ತೊಗೊಂಬಂದು ಒಂದು ನಲ್ವತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಒಂದು ಹತ್ತು ಸಾವಿರನೋ ಹತ್ತು ಸಮೆನ್ ತಂದು ನಾವು ಸ್ಟೋರ್ ಮಾಡ್ಕೊಬೇಕು. ನಾವು ಸ್ಟೋರ್ ಮಾಡಿಕೊಂಡು ಯಾರನ್ನ ಡಾಕ್ಟ್ರ್ ಬಂದಾಗ ಡಾಕ್ಟ್ರ್ ಕೈಲಿ ಇನ್ಸಮಿನೇಷನ್ ಮಾಡಿಸ್ಬೇಕು. ಕೆಲವೊಂದು ಜನ ಏನು ಮಾಡ್ತಾರೆ, ಅವ್ನಿಗೆ ಸಮೆನ್ ಈ ನಮ್ಮ ಬೇರೆ ಕಡೆ ಇರ್ತಾರೆ, ಜೋಬಲ್ಲಿ ಇಟ್ಕೊಂಬರೋದು, ಬಾಕ್ಸಲ್ಲಿ ಇಟ್ಕೊಂಬರೋದು, ಕವರಲ್ಲಿ ಇಟ್ಕೊಂಬರೋದು ಮಾಡ್ತಾರೆ. ಅದು ಸತ್ತೋಗ ಸೆಕ್ ಸಮೆನ್ಸು ಲಿಕ್ವಿಡ್ ನೈಟ್ರೋಜನ್ ಕ್ಯಾನಿಂದ ತೆಗೆದು ಹತ್ತು ನಿಮಿಷ ಆಚೆ ಇಟ್ಟರೆ ಅಷ್ಟೇ ವೇಸ್ಟ್ ಸತ್ತೋಗುತ್ತೆ.
ಹೌದು
ಕೆಲವೊಂದು ಜನ ಏನು ಮಾಡ್ತಾರೆ, ತುಂಬ ದೂರದಿಂದ ಡಿಸ್ಟೆನ್ಸಿಂದ ಬರ್ತವೆ, ಅವ್ರು ಲಿಕ್ವಿಡ್ ನೈಟ್ರೋಜನ್ can ಇಟ್ಕೊಂಬಂದಿರ್ತಾರೆ, ಏನು ಇಟ್ಕೊಂಬಂದಿರ್ತಾರೆ ನೋಡಲ್ಲ ಮಾಡಲ್ಲ, ಸುಮ್ಮನೆ ತೊಗೊಂಬಂದ್ಬಿಡ್ತಾರೆ. ಆಗ ಏನಾಗ್ತಾರೆ, ಆಗ ಏ ಇಲ್ಲಪ್ಪ ಸೆಕ್ಸೆಡ್ ಸಮೆನ್ನು ಸಮೆನ್ನು ಅದು ನೀ ಇಲ್ಲ ವೇಸ್ಟ್ ಅದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಾನು ನಮ್ಗೆ ಯಾವುದು ವೇಸ್ಟ್ ಆಗಿಲ್ಲ ಸರ್, ನಮಗೆಲ್ಲ ಹೆಣ್ಕರು ಆಗಿದೆ. ನಾನು ಈ ಮೂರು ಹಸು ಮಾತ್ರ ಬೇರೆ, ಇದೊಂದು ಇದು ಅದು ಬೇರೆ ಕಡೆ ತರಿಸಿದ್ದೆ. ಇದಕ್ಕೆ ಸೆಕ್ಸೆಡ್ ಸಮೆನ್ ಬಳಸಿ, ನಾರ್ಮಲ್ ಸಮೆನ್ ಬಳಸಿದ್ದೆ. ಈ ಮೂರಲ್ಲೂ ನನಗೆ ಗಂಡು ಕರುಗಳೇ ಬಂದಿರೋದು. ಇವೆರಡು ಹಸು ಇದುಗೆ ಮತ್ತು ಲಾಸ್ಟ್ ಹಸುಗೆ ನಾನು ಸೆಕ್ಸೆಡ್ ಸಮೆನ್ ಬಳಸಿದ್ದೆ. ಎರಡು ಹೆಣ್ಕರು ಇದು ಆಚೆ ಕಟ್ಟಾಕಿದ್ದೀನಿ.
ಸರ್, ಈಗ ನಾರ್ಮಲ್ ಸೆಮೆನ್ಗೂ ಮತ್ತು ಸೆಕ್ಸೆಡ್ ಸೆಮೆನ್ಗೂ ಕಾಸ್ಟ್ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ.
ಹಾಂ
ಏನಕ್ಕೆ ಸರ್ ಅದು?
ಸರ್, ಕಾಸ್ಟ್ ಡಿಫ್ರೆನ್ಸ್ ಕಾಸ್ಟ್ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ ಅಂದರೆ ದಂಧೆ ಮಾಡ್ಕೊಂಡಿದ್ದಾರೆ ಇದನ್ನು, ಇದ್ರ ದಂಧೆನೇ ಮಾಡ್ಕೊಂಬಿಟ್ಟವ್ರೆ. ಸೆಕ್ಸೆಡ್ ಸಮೆನ್ ನಾರ್ಮಲ್ ಕಾಸ್ಟ್ ಬಂದು ಆನ್ ಆನ್ ಆವ್ರೇಜ್ ಕಾಸ್ಟ್ ಬಂದು ನಿಮಗೆ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗಿ ಸಾವಿರದ ಇನ್ನೂರು ರೂಪಾಯಿವರೆಗೂ ಇದೆ, ಅಲ್ಲಿವರೆಗೂ ಇದೆ. ನಾರ್ಮಲ್ ಸಮೆನ್ ಬಂದು ನಮ್ಮ ಡೈರಿ ಸಮೆನ್ಗಳೆಲ್ಲ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಹಂಗಿದೆ ರೇಟು. ಸೆಕ್ಸೆಡ್ ಸಮೆನ್ಗೆ ಇದಕ್ಕೆ ಏನಕ್ಕೆ ಕಾಸ್ಟ್ ಡಿಫ್ರೆನ್ಸ್ ಅಂದರೆ ಅದನ್ನು ಮಾಡಿಫಿಕೇಷನ್ ಮಾಡಬೇಕಾದ್ರೆ ತುಂಬ ಥರ ಅದನ್ನು ರಿಸರ್ಚ್ ಮಾಡಿ, ತುಂಬ ಬುಲ್ಲಲ್ಲಿ ಏನು ಅದಕ್ಕೆ ಹೆಂಗೆ ಯಾವ ಥರ ಎಣ್ಕರು ಮಾಡಬೇಕು ಅಂತ ರಿಸರ್ಚ್ ಮಾಡಿ ಮಾಡಿರ್ತಾರೆ. ಅದಕ್ಕೋಸ್ಕರ ಕಾಸ್ಟು ನಿಮಗೆ ಜಾಸ್ತಿ ಬರ್ತದೆ. ಬಟ್ ನಾನೇನು ಹೇಳ್ತೀನಿ ಅಂದರೆ ಕಾಸ್ಟ್ ಬಗ್ಗೆ ನೀವು ತಿಳ್ಕೊಳಕ್ಕೆ ಹೋಗಬೇಡಿ. ಈಗ ನಲ್ವತ್ತು ರೂಪಾಯಿ ಸಮೇನ ಹಾಕಿದ್ರು ನೀವು ಕೆಲವೊಂದು ಜನ ಅಂತಾರೆ ಎಣ್ಕರು ನಲ್ವತ್ತು ರೂಪಾಯಿ ಸಮೇನ ಹಾಕೋದು ಅದೇ ಇದರಲ್ಲೂ ಅದೇ ಅಂತ ಹೇಳ್ಕೊಂತಾರೆ. ಈಗ ನಾನು ಮೂರು ಹಸುವಲ್ಲಿ ಹೆಣ್ಣು ಗಂಡು ಕರು ಬಂತಪ್ಪ, ನನಗೇನು ಲಾಭ? ಇನ್ನು ನನಗೆ ಇನ್ನೂ ನನಗೆ ನಷ್ಟ ಅಂತ ಹೇಳೋಕೆ ಹೋಗಲ್ಲ. ನಮಗೆ ಆ ಗಂಡು ಕರುನ ಒಬ್ರಿಗೆ ಸೇಲ್ ಮಾಡಬೇಕಾದ್ರೆ ನಮ್ಗೆ ಅದು ಆಗೋ ನಮಗೆ ನೋವು ನಮ್ಗೆ ಭಾರಿ ಆಗ್ತದೆ. ಅದಕ್ಕೆ ಈಗ ಹೆಣ್ಕರು ಕೊಟ್ಟರೆ ನಮಗೆ ಆ ಕರು ದೊಡ್ಡದಾಗಿ ಒಂದು ಹದಿನೆಂಟು ತಿಂಗಳಾದ್ಮೇಲೆ ಅದು ಪಲಕ್ ಬಂದು ಅದನ್ನು ರೆಡಿ ಮಾಡಿ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ದುಡ್ಡು ಬರ್ತದಲ್ಲ ಸರ್. ಕೆಲವೊಂದು ಜನ ಏನು ಮಾಡಿದ್ರೆ ಹಾಲಲ್ಲೇ ದೊಡ್ಡ ಸಂಪಾದನೆ ಅನ್ಕೊಂಡ್ಬಿಟ್ಟಿರ್ತಾರೆ. ಹಾಲಲ್ಲಿ ಸಂಪಾದನೆ ಅದಲ್ಲ ಸಂಪಾದನೆ, ನಿಮ್ಗೆ ಹಾಲಲ್ಲಿ ಬರೋದು ಜಸ್ಟ್ ನಿಮಗೆ ಫಾರ್ಟಿ ಪರ್ಸೆಂಟ್ ಮಾತ್ರ ಇನ್ಕಮ್ಮು.
ಓಕೆ
ನೀವು ಹೆಣ್ಗರು ವರ್ಷಕ್ಕೀಗ ನಾನು ಐದು ಹಸು ಕಟ್ಟಿದ್ದೀನಿ, ಐದು ಹಸು ನಾನು ವರ್ಷಕ್ಕೆ ಐದು ಹಸು ಅಲ್ಲಿ ಐದು ಹೆಣ್ಗರು ತೆಗ್ದಿದ್ದೀನಿ ಅಂದರೆ ನನಗೆ ಐದು ಲಕ್ಷ ಕಮ್ಮಿ ಅಂದರೆ ಐದು ಲಕ್ಷ ಬೇಡ, ನಾಲ್ಕು ಲಕ್ಷ ಸಾಕು ಸರ್ ನನಗೆ.
ಓಕೆ
ಇನ್ನೇನು ಆದಾಯ ಬೇಕು? ಇದರಲ್ಲಿ ಹಾಲಲ್ಲಿ ಒಂದು ಒಂದು ಎರಡು ಮೂರು ಒಂದು ನಾಲ್ಕೈದು ಮೂರು ನಾಲ್ಕು ಲಕ್ಷ ಸಂಪಾದನೆ ಮಾಡ್ಕೊಂಡಿರ್ತಾರೆ. ಕರುವಲ್ಲಿ ಒಂದು ಐದು ಲಕ್ಷ ಸಂಪಾದನೆ ಮಾಡ್ಕೊಂಡು ಹತ್ತು ಲಕ್ಷ ಸಂಪಾದನೆ ಯಾರು ಸರ್ ಮಾಡ್ತಾರೆ?
ಹ್ಞೂ ಈಗ ಡೈರಿ ಫಾರ್ಮ್ಗೆ ಬರ್ತೀನಿ ಅಂತಂದರೆ ಹಾಲಲ್ಲೂ ಸಂಪಾದನೆ ಇದೆ, ಕರುನಲ್ಲೂ ಆದಾಯ ಇದೆ, ಮತ್ತು ಮೂರು
ಮತ್ತು ನಮಗೆ ಗೊಬ್ಬರದಲ್ಲೂ ಆದಾಯ ಇದೆ.
ಆದಾಯ ಇದೆ. ಬಟ್ ಆದಾಯ ಇದೆ ಅನ್ನೋದಕ್ಕಿಂತ ಮುಂಚೆ ಫಸ್ಟ್ ತಿಳ್ಕೊಬೇಕು. ತಿಳ್ಕೊಂಡು ನಾವು ಅದನ್ನು ಒಂದು ವಾರ ಫಸ್ಟು ನಾವೇನು ಮಾಡಬೇಕಂದ್ರೆ ಒಂದು ಡೈರಿ ಫಾರ್ಮ್ ಮಾಡಬೇಕಾದ್ರೆ ಒಂದು ನಾಲ್ಕೈದು ಕಡೆ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವನ ಜೊತೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು. ಟೈಮ್ ಸ್ಪೆಂಡ್ ಅಂದರೆ ಸುಮ್ಮನೆ ಮಾತಾಡೋದಲ್ಲ, ನಾವು ಕುತ್ಕೊಂಡು ನೋಡಬೇಕು ಅವ್ನು ಏನು ಮಾಡ್ತಾ ಇದ್ದಾನೆ, ಎಷ್ಟು ಕೊಡ್ತಾ ಇದ್ದಾನೆ, ಯಾವ ಟೈಮ್ ಹಾಲು ಕರೀತಾರೆ. ಕೆಲವೊಂದು ಜನಕ್ಕೆ ಗೊತ್ತೇ ಇರಲ್ಲ ಸರ್, ಯಾರೋ ಡಾಕ್ಟ್ರ್ ಹೇಳಿದ ಮಾತು ಕೇಳ್ತಾರೆ. ಡಾಕ್ಟ್ರ್ ಏನು ಸುಳ್ಳು ಹೇಳ್ತಾರೆ ನಾನು ಹೇಳಲ್ಲ, ಬಟ್ ಅನುಭವಕ್ಕೂ ಮಾತಲ್ಲಿ ಹೇಳೋದಕ್ಕೂ ಭಾರಿ ಡಿಫ್ರೆನ್ಸಸ್ ಇದೆ.
ಓಕೆ
ಈ ಡಿಫ್ರೆನ್ಸ್ ಅರ್ಥ ಮಾಡ್ಕೊಬೇಕು. ನೀವು ಹಿಂಗೆ ಮಾಡಿದ್ರೆ ನಾನು ನನ್ನ ಪ್ರಕಾರದಲ್ಲಿ ನನಗೆ ನಾನು ಇಲ್ಲಿವರೆಗೂ ಒಂದು ನಾಲ್ಕು ನಾಲ್ಕೈದು ವರ್ಷದಿಂದ ಮಾಡಿದ್ದೀನಿ ಸರ್. ನನಗೆ ಯಾವುದು ಲಾಸ್ ಅನ್ನೋದು ನಾನು ಯಾವುದು ನೋಡಿಲ್ಲ ಹಸುಗಳಲ್ಲಿ. ಲಾಸು ಅಂದರೆ ಯಾವಾಗ ಅಂದರೆ ಏನಾದರೂ ಈ ಪ್ಯಾಂಡಮಿಕ್ ಡಿಸೀಸಸ್ಸು ಬಂದಾಗ ಆವಾಗ ನಮ್ಗೆ ಲಾಸ್ ಅಂದರೆ ಏನಾದರೂ ಹಸು ತೀರ್ಕೊಂಡಾಗ ಲಾಸ್ ಅನಿಸ್ತದೆ. ಬಿಟ್ಟರೆ ಬೇರೆ ಏನು ನನಗೆ ನಾನು ನೋಡಿರೋ ಪ್ರಕಾರ ನನ್ನ ಮಟ್ಟಿಗೆ ನಾನು ಮಾಡಿರೋ ಪ್ರಕಾರ ಇಲ್ಲಿವರೆಗೂ ಮಾಡಿರೋ ಪ್ರಕಾರ ನನಗೆ ಯಾವುದೇ ಕಾರಣಕ್ಕೂ ಲಾಸ್ ಅನ್ಸ್ ಬಂದಿಲ್ಲ.
ಸರ್, ನೀವು ಕಟ್ಟಿರೋ ಹಸುಗಳಲ್ಲಿ ಸರ್ ಅವೆಲ್ಲ ಎಷ್ಟೆಷ್ಟು ಸೂಲಾಗಿದೆ?
ಹಾಂ ಸರ್, ಎಲ್ಲ ಫಸ್ಟ್ನೇ ಸೂಲೆ ಸರ್.
ಎಲ್ಲ ಫಸ್ಟ್
ಇದೊಂದು ಮಾತ್ರ ಎರಡನೇ ಸೂಲಿದೆ, ಇದೊಂದು ಮಾತ್ರ ಎರಡನೇ ಸೂಲಿದೆ, ಇನ್ನೆಲ್ಲ ಫಸ್ಟ್ನೇ ಸೂಲೆ, ಎಲ್ಲ ಫಸ್ಟ್ನೇ ಸೂಲೆ
ಎಷ್ಟು ವರ್ಷ ಇಟ್ಕೊಳ್ತೀರಾ ಹಸುಗಳನ್ನ ನೀವು?
ಸರ್. ನಾವು ಮೇಂಟೈನ್ ಮಾಡ್ದಂಗೆಲ್ಲ ಒಂದು ಹಸುದು ಆ್ಯನ್ ಆನ್ ಆ್ಯಾವ್ರೇಜ್ ಆಗಿ ಬಂದು ಅದು ಲೈಫ್ ಸ್ಪ್ಯಾನ್ ಬಂದು ಹತ್ತರಿಂದ ಹನ್ನೆರಡು ವರ್ಷ. ಕರು ಹಾಕೋ ಏಜ್ ಬಂದು ಆರರಿಂದ ಎಂಟು ವರ್ಷ. ಯಾಕಂದರೆ ಕರು ಹಾಕಿ ಅದಕ್ಕೆ ಅದಕ್ಕೆ ಶಕ್ತಿ ಇರೋದು ಅಷ್ಟೇ. ಆರರಿಂದ ಎಂಟು ವರ್ಷ. ಆರರಿಂದ ಎಂಟು ವರ್ಷ ಮೇಲೆ ನಾನು ನಾನಂತೂ ಇದುವರೆಗೂ ಯಾರಿಗೂ ನಾನು ಆಚೆ ಕಟ್ಟುಗರಿಗಾಗಲಿ ಕೊಡೋದಾಗ ನಾನು ಮಾಡಲ್ಲ. ನಾನು ನನಗೆ ಆ ಥರ ನನಗೆ ಇಷ್ಟ ಇಲ್ಲ. ಇದ್ದರೆ ನನ್ನ ಮನೇಲಿ ಇರಬೇಕು, ಸತ್ತರೆ ನನ್ನ ಮನೆ, ನನ್ನ ತೋಟದಲ್ಲಿ ಸತ್ತರೆ ತಗೊಂಡು ನನ್ನ ತೋಟದಲ್ಲಿ ಮಣ್ಣು ಮಾಡ್ತೀನಿ. ಬಟ್ ಇರೋದು ಲೈ ಹಸುದ ಲೈಫ್ ಸ್ಪ್ಯಾನ್ ಬಂದು ಹತ್ತು ವರ್ಷ. ಕೆಲವೊಂದು ಜನ ಹೇಳ್ಬೋದು ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಹದಿನಾಲ್ಕು ವರ್ಷ ಅಂತ ಹೇಳ್ಬೋದು. ಬಟ್ ನಾನೇನು ಹೇಳ್ತೀನಿ ಅಂದರೆ ಇಪ್ಪತ್ತು ವರ್ಷ ಬದುಕೋದು ಏನು ಇಂಪಾರ್ಟೆಂಟ್ ಅಲ್ಲ, ಇಪ್ಪತ್ತು ವರ್ಷ ನಮ್ಗೆ ಏನು ಬರ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಯಾಕಂದರೆ ಸರ್, ಈಗ ನಾನು ಒಂದು ಸಕ್ಸಸ್ಫುಲ್ ಡೈರಿ ಫಾರ್ಮರ್ ಆಗಬೇಕಂದ್ರೆ ಸೆಲೆಕ್ಷನ್, ಹಸು ಸೆಲೆಕ್ಷನ್ ಫಿಫ್ಟಿ ಪರ್ಸೆಂಟ್ ನೀವು ಅಲ್ಲೇ ಸಕ್ಸಸ್ ಆಗೋದು. ಹಸು ಸೆಲೆಕ್ಷನಲ್ಲಿ ನೀವು ಯಾಮಾರಿದ್ರೆ ಫಿಫ್ಟಿ ನೀವು ಅಲ್ಲೇ ಲಾಸು, ನೀವು ಮತ್ತೆ ನಿಮ್ಗೆ ಆಗಲ್ಲ.
ಓಕೆ
ಫಿಫ್ಟಿ ಪರ್ಸೆಂಟ್ ನೀವು ಚಾನ್ಸಸ್ ಪ್ರಾಫಿಟ್ ಮಾಡಬೇಕಂದ್ರೆ ಸೆಲೆಕ್ಷನ್ ಮಾಡಬೇಕು. ಸೆಲೆಕ್ಷನ್ ಮಾಡಿ ಒಳ್ಳೆ ತಿಂಡಿ, ಒಳ್ಳೆ ಮೇವು, ಈ ಮೂರು ಕೊಟ್ಕೊಂಡ್ರೆ ಸಕ್ಸಸ್ ಆರಾಮಾಗಿ ರನ್ ಆಗುತ್ತೆ.
ಓಕೆ
ಈಗ ಯಾರೋ ಹತ್ತು ಹಸು ಕಟ್ಕೊಂಡು ನನ್ಗೆ ಲಾಭ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ನಾನು ಐದು ಹಸು ಕಟ್ಕೊಂಡಿದ್ದಪ್ಪ, ತಿಂಗಳು ನಂಗೆ ತೊಂಬತ್ತು ಸಾವಿರ ಬರ್ತದೆ, ಸಾ ಸಾಕಾಗಲ್ವಾ? ತೊಂಬತ್ತು ಸಾವಿರ ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡ್ತೀವಿ, ಮೂವತ್ತು ಸಾವಿರ ಖರ್ಚು ಮಾಡಿರಿ, ಅರವತ್ತು ಸಾವಿರ ಸಾಕಾಗಲ್ವಾ?
ಹೌದು.
ಅರವತ್ತು ಸಾವಿರ ಅಲ್ಲಿ ನೀವು ಅರವತ್ತು ಸಾವಿರ ನೀವು ಹೇಳ್ಬೋದು, ಇಲ್ಲ ಅರವತ್ತು ಸಾವಿರ ತಿಂಗಳು ನಮಗೆ ವರ್ಷ ಪೂರ್ತಿ ಹಂಗೆ ಅರವತ್ತು ಸಾವಿರ ಬರುತ್ತೆ ಅಂದರೆ ಅದು ಇಲ್ಲ. ಮೂರು ತಿಂಗಳು ಈಗ ಒಂದು ಹಸು ಆ್ಯಾವ್ರೇಜ್ ಈ ಹಸು ಹತ್ತು ಲೀಟ್ರ್ ಒಂದು ಟೈಮ್ ಕರೀತಾ ಇದೆ, ಮೂರು ತಿಂಗಳು ಇದು ಸಮೆನ್ಗೆ ಬರುತ್ತೆ, ಅಂದರೆ ಪಲಕ್ ಬರ್ತದೆ. ಪಲಕ್ ಕೊಡಿಸಿದಾಗ ಇದು ಎರಡು ಲೀಟ್ರ್ ಹಾಲು ಡ್ರಾಪ್ ಆಗ್ತದೆ.
ಓಕೆ
ನೆಕ್ಸ್ಟ್ ಇದು ಸೆವೆನ್ ಮಂತ್ಸ್ ಆದಮೇಲೆ ನಾವು ಹಾಲು ನಿಲ್ಲಿಸ್ತೀವಿ. ಸೆವೆನ್ ಮಂತ್ವರೆಗೂ ಸ್ವಲ್ಪ ಸ್ವಲ್ಪ ಡ್ರಾಪ್ ಆಗ್ತಾನೆ ಬರ್ತದೆ. ಅದು ಡ್ರಾಪ್ ಹಾಕೊಂಬಂದಾಗ ಸೆವೆನ್ ಮಂತ್ವರೆಗೂ ಹಾಲು ಕರಿಯುತ್ತೆ. ಸೆವೆನ್ ಮಂತ್ ಆದಮೇಲೆ ಇನ್ನು ಮತ್ತೆ ಇನ್ನು ಎರಡು ತಿಂಗಳು ಸಿಕ್ಸ್ ಆ್ಯಂಡ್ ಹಾಫ್ ಮಂತ್ಗೆ ನಾವು ಹಾಲು ನಿಲ್ಲಿಸ್ತೀವಿ. ಮತ್ತೆ ನಮ್ಗೆ ಒಂಬತ್ತು ತಿಂಗಳು ಮತ್ತೆ ಕರು ಹಾಕುತ್ತೆ ಸರ್. ಕರು ಹುಟ್ಟಿದಾಗಿಂದ ಕರು ಹಸುವಿಂದ ಒಂದು ಕರು ಹಾಕಿದ್ಮೇಲೆ ನಾನು ಹೇಳೋದು ನಮಗೆ ಹಾಲು ಬ ಕೊಡದೇ ಇರೋದು ಬಂದು ಎರಡೇ ತಿಂಗಳು ಟೈಮು, ಎರಡು ತಿಂಗಳು ಹಾಲು ನಿಲ್ಲಿಸ್ತೀವಿ. ಅದಾದಮೇಲೆ ಪಾಪ ವರ್ಷ ಪೂರ್ತಿ ಮತ್ತೆ ಕೊಡ್ತಾ ಇರುತ್ತಲ್ಲ ಸರ್.
ಹೌದು.
ಇದನ್ನು ಅರ್ಥ ಮಾಡ್ಕೊಬೇಕು. ಕೆಲವೊಂದನೇ ಏನು ಅನ್ಕೊಂಬಿಟ್ಟವ್ರು ಅಂದರೆ ಡೈರಿ ಫಾರ್ಮಲ್ಲಿ ಒಂದು ಸತಿ ಕರು ಹಾಕಿದ್ರೆ ವರ್ಷ ಪೂರ್ತಿ ಹಾಲು ಕೊಡ್ತಾನೆ, ಅದೇ ಹಾಲು ಕೊಡ್ತಾ ಇರ್ತಾನೆ, ನಂಗೆ ಅದೇ ಲಾಭ ಬರ್ತಾರೆ. ಇಲ್ಲ, ಬರಲ್ಲ. ಕೆಲವೊಂದು ಜನ ಈಗ ಹತ್ತು ಹಸು ಕಟ್ಟಿದ್ದೀರಂದರೆ ಐದು ಹಸು ಇವಾಗ ಕರು ಹಾಕಿರಬೇಕು, ಇನ್ನು ಐದು ಹಸು ಇದು ಹಾಲು ನಿಂತ ಕರು ಹಾಕಬೇಕು.
ಆ ಥರ ಎರಡು ಬ್ಯಾಚ್.
ಆ ಥರ ಬ್ಯಾಚ್ ಎರಡು ಬ್ಯಾಚ್ ಮಾಡ್ಕೊಬೋದು, ಮಾಡ್ಕೊಂಡಂಗೆ ದೊಡ್ಡ ಪ್ರಮಾಣದಲ್ಲಿ ಮಾಡೋರು. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಹತ್ತು ಹಸು ತೊಗೊಂಬರ್ತಾರೆ, ಎಲ್ಲ ಹತ್ತು ಹಾಲು ಕರಿತಾನೆ ಇರ್ತವೆ. ಆವಾಗ ಅವ್ರು ಚೆನ್ನಾಗಿ ಜೋಬ್ ತುಂಬ ದುಡ್ಡು ಬರ್ತದೆ, ಅವಾಗ ಅವ್ರಿಗೆ ಲಾಭ ಲಾಭ ಅಂತ ಹೇಳ್ತಾರೆ. ಹಾಲು ಯಾವಾಗ ನಿಂತೋಗುತ್ತೆ ನೋಡಿ, ಕೈಯಿಂದ ದುಡ್ಡು ಹಾಕ್ತಾರೆ ನೋಡಿ, ಆವಾಗ ಏ ಇಲ್ಲಪ್ಪ ಲಾಸು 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 ಅಂತ ಆವಾಗ ಅಲ್ಲಿ ಅಲ್ಲೇ ಅವ್ರಿಗೆ ಲಾಸ್ ಅನ್ಸೋದು.
ಓಕೆ ಸರ್, ಈ ಸಣ್ಣ ರೈತರು ಹೈನುಗಾರಿಕೆನೇ ಮಾಡ್ತಾ ಇರ್ತಾರೆ, ಒಂದು ಹಸು ಎರಡು ಹಸು ಕಟ್ಟಿರ್ತಾರೆ, ಅವ್ರಿಗೆ ಎಕ್ಸ್ಟ್ರಾ ಹಸುಗಳು ಮಾಡ್ಕೊಳ್ಳೋಕ್ಕೆ ಮುಂದೆನೇ ಬರ್ತಾರಲ್ಲ.
ಹಾಂ ಹಾಂ ಸರ್, ಅವ್ರಿಗೆ ಯಾಕೆ ಬರ್ತಾ ಇರಲ್ಲ ಅಂದರೆ ಹೇಳ್ತೀನಿ ಕೇಳಿ, ಮೇಯ್ನ್ ಕಾರಣ ಹೇಳ್ತೀನಿ ಕೇಳಿ. ಅದೇ ನಮ್ಮ ತಾತನ ಕಾಲದಿಂದ ಅದೇ ನಲ್ವತ್ತು ರೂಪಾಯಿ ಸಮೆನ್ನು, ಅದೇ ನಮ್ಮ ತಾತನ ಕಾಲದಿಂದ ಇಂಡಿ ಬುಸ, ಇಂಡಿ ಚಕ್ಕೆ ಬುಸ, ರವೆ ಬುಸ, ಬೇರೆ ಬಿಟ್ಟು ಬೇರೆ ಅವ್ರು ಏನು ಚೇಂಜ್ ಆಗಿರಲ್ಲ. ಅದೇ ನಾಲ್ಕು ಲೀಟ್ರ್ ಐದು ಲೀಟ್ರು ಕರೀತದೆ, ಅಷ್ಟರಲ್ಲೇ ಇದಾಗ್ತಾರೆ ಅವ್ರು, ಅದಕ್ಕೆ ಮುಂದಕ್ಕೆ ಹೋಗಲ್ಲ. ಈಗ ಒಂದು ಹಸು ನಾಲ್ಕು ಲೀಟ್ರ್ ಕರೀತಾರೆ ಹಸು ಒಂದು ಆಟೋಮೆಟಿಕ್ ನೆಕ್ಸ್ಟ್ ಒಂದು ಹತ್ತು ಲೀಟ್ರ್ ಹಾಲು ಕರೀತಂದರೆ ಅವ್ನಿಗೆ ಆಸೆ ಹುಟ್ಟುತ್ತೆ, ಏಯ್ ಇವತ್ತು ಹತ್ತು ಲೀಟ್ರ್ ಕರೀದು ನೆಕ್ಸ್ಟ್ ಇನ್ನೊಂದು ಹಸು ಕಟ್ಟಬೇಕಪ್ಪ ಅಂತಾರೆ. ನಾನು ನೋಡಿರೋ ಮಟ್ಟಿಗೆ ಕೆಲವೊಂದು ಹಸುಗಳು ಸರ್ ಹುಟ್ಟದಾಗಿಂದ ಅದು ಕರು ಹಾಕಿ ಇಲ್ಲಿವರೆಗೂ ಸಾಯೋವರೆಗೂ ಬರೀ ಓರಿ ಕರುಗಳು ಕೊಟ್ಟರು. ನಾನು ಅಂಥ ಹಸುಗಳು ನಾನು ನೋಡಿದ್ದೀನಿ. ಆಗೇನು ಲಾಭ ಬರ್ತದೆ ಅವ್ರಿಗೆ? ಯಾಕೆ ಜಾಸ್ತಿ ಮಾಡ್ತಾ ಇಲ್ಲ ಅಂದ್ರೆ ಇದೇ ಕಾರಣ. ಸೆಕ್ಸೆಡ್ ಸೆಮೆನ್ ಬಳಸಿದಾಗ ಒಂದು ಹಸು ಎರಡು ಹಸು ಕಟ್ಟಿರಲಿ, ಎರಡು ಹಸು ಕಟ್ಟಿದಾಗ ಆ ಸೆಕ್ಸೆಡ್ ಸೆಮೆನ್ ಬಳಸಿದ್ರೆ ನೆಕ್ಸ್ಟ್ ವರ್ಷ ಇನ್ನೂ ಎರಡು ಕರು ಬರ್ತದೆ. ಆಗ ಹಂಗೋಗಿ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೇಕು. ಈಗ ಸರ್ ಸಣ್ಣ ರೈತರು ನೀವು ಹೇಳಿದ್ವಿ ಎರಡೇ ಹಸು ಮೇಂಟೈನ್ ಮಾಡ್ತಾ ಇರ್ತಾರೆ, ಮತ್ತೆ ಪಾಪ ಅವ್ರಿಗೆ ದುಡ್ಡು ಕೊಟ್ಟು ತಗೊಂಬರೋಕ್ಕೆ ಆಗಲ್ಲ, ಅವ್ರವ್ರ ಪರಿಸ್ಥಿತಿಗೆ ಬಿಟ್ಟಿದ್ದದು. ನಾನು ಅದಕ್ಕೇನು ಹೇಳ್ತೀನಿ, ನಿಮ್ಮ ಪರಿಸ್ಥಿತಿ ಹಂಗಿದ್ದಾಗ ಸೆಕ್ಸೆಡ್ ಸೆಮೆನ್ ಬಳಸ್ರಿ ಸರ್. ಸೆಕ್ಸೆಡ್ ಸೆಮೆನಲ್ಲಿ ಅಡ್ವಾಂಟೇಜ್ ಏನು ಗೊತ್ತಾ ಸರ್? ಬರೀ ಹೆಣ್ಗರುನೇ ಒಂದೇ ಅಡ್ವಾಂಟೇಜ್ ಅಲ್ಲ.
ಓಕೆ.
ಆ ಸೆಕ್ಸೆಡ್ ಸೆಮೆನಲ್ಲಿ ಹುಟ್ಟಿರೋ ಕರು, ಈಗ ಅವ್ರ ತಾಯಿ ಒಂದು ನಾಲ್ಕು ಲೀಟ್ರ್ ಹಾಲು ಕರಿತಾ ಇದೆ ಅಂತ ಇಟ್ಕೊಳ್ಳಿ, ಆ ಸೆಕ್ಸೆಡ್ ಸೆಮೆನಲ್ಲಿ ಹುಟ್ಟಿರೋ ಕರು ದೊಡ್ಡದಾಗಿ ಅದು ಕರು ಹಾಕಿದ್ಮೇಲೆ ಕಮ್ಮಿ ಅಂದ್ರೂ ಹದಿನಾಲ್ಕರಿಂದ ಹನ್ನೆರಡರಿಂದ ಹದಿನಾಲ್ಕು ಲೀಟ್ರ್ ಕರಿಯೋ ಕೆಪಾಸಿಟಿ ಐತೆ ಈಗಿನ ಟ್ರೆಂಡಲ್ಲಿರೋ ಸೆಕ್ಸೆಡ್ ಸೆಮೆನ್ಸ್. ಸೆಕ್ಸೆಡ್ ಸೆಮೆನ್ ಏನಂದರೆ ಈಗ ಸರ್ ಇದೆಲ್ಲ ನನ್ನ ಇವೆರಡು ಇದು ಫಸ್ಟ್ ಹಸು ಮತ್ತು ಲಾಸ್ಟ್ ಹಸು ಬಿಟ್ಟು ಇನ್ನೆಲ್ಲ ಇದೇ ನಮ್ಮದು ಹಳೆ ಜನ್ರೇಷನ್ ಹಸುಗಳನ್ನೇ. ಇವೆರಡೂ ನಮಗೆ ಈಗ ನನ್ನ ನನ್ನ ಸಿಕ್ಸ್ತ್ ಜನ್ರೇಷನ್ ಇದ್ದಾವೆ. ಸಿಕ್ಸ್ತ್ ಜನ್ರೇಷನ್ ತಿಳುವಳಿಕೆ ನಾನೆಲ್ಲ ತಿಳ್ಕೊಂಡಿದ್ದು ನಾನು ಹೇಳ್ತಾ ಇಲ್ಲ, ನನಗೆ ನೋಡಿರೋ ಪ್ರಕಾರ ನಾನು ಮಾಡಿರೋ ಪ್ರಕಾರ ಸೆಕ್ಸೆಡ್ ಸೆಮೆನ್ ಬಳಸಿದ್ರೇ ಆದಾಯ, ಇಲ್ಲ ಅಂದರೆ ಇಲ್ಲ ಸರ್. ನಾವು ಇಷ್ಟು ದಿವಸ ತುಂಬ ಟೈಮ್ ತೊಗೊಂಡು ನಾವೆಲ್ಲ ಥರ ರಿಸರ್ಚ್ ಮಾಡಿ ಎಲ್ಲ ಥರ ಮಾಡಬೇಕು ಅಂತಲೇ ನಮ್ಮ ಪ್ಲ್ಯಾನ್ ಇರೋದು. ಆಲ್ ಓವರ್ ಕರ್ನಾಟಕ ಇಪ್ಪತ್ತೆಂಟು ಬ್ರಾಂಚ್ ಓಪನ್ ಮಾಡಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀವಿ ಪ್ಲ್ಯಾನ್ ಮಾಡಿದ್ದೀವಿ ಮತ್ತು ಎಲ್ಲ ಅದು ಪ್ರೋಸೆಸ್ಸಲ್ಲಿ ನಡೀತಾ ಇದೆ. ಈಗ ನಾವೇನೇ ಒಂದು ಸಂಸ್ಥೆ ಕಟ್ಟಬೇಕಂದ್ರೂ ಇಮಿಡಿಯೇಟಾಗಿ ಏನು ಕಟ್ಟೋಕ್ಕಾಗಲ್ಲ ಸರ್, ಅದಕ್ಕೆ ಅದು ಟೈಮ್ ತಗೊಳುತ್ತೆ. ಅದಕ್ಕೆ ಯಾಕಂದರೆ ಬೇರೆ ಪ್ರೈವೇಟ್ ಬಿಸ್ನೆಸ್ ಮಾಡಬೇಕಂದ್ರೆ ಈಸಿ, ಪ್ರೈವೇಟ್ ಬಿಸ್ನೆಸ್ ಮಾಡಬೇಕಾದ್ರೆ ಒಂದು ಡೈರಿ ಫಾರ್ಮ್ ಒಂದು ಅಸೋಸಿಯೇಷನ್ ಮಾಡಬೇಕಾದ್ರೆ ತುಂಬ ಅಪ್ರೂವಲ್ಸ್ ಇರ್ತದೆ, ಗೌರ್ಮೆಂಟ್ ಅಪ್ರೂವಲ್ಸ್ ಆಗಲಿ ತುಂಬ ಕ್ಲಿಯರೆನ್ಸ್ ತೊಗೊಬೇಕಾಗ್ತದೆ. ಯಾಕಂದರೆ ಬೇಕಾಬಿಟ್ಟು ಇಷ್ಟ ಬಿದ್ದಂಗೆ ಮಾಡೋದಕ್ಕಾಗಲ್ಲ. ಯಾಕಂದರೆ ಜ ನಾವು ಜನರಿಗೆ ನಾನು ಆನ್ಸರ್ಬಲ್ ಆಗಿರ್ತೀನಿ. ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೂ ನಾನೇ ಜವಾಬ್ದಾರನಾಗಿರ್ತೀನಿ. ಆ ಜವಾಬ್ದಾರಿ ತೊಗೊಬೇಕಾದ್ರೆ ನಾನು ತುಂಬ ತುಂಬ ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗ್ತದೆ. ಆ ಯೋಚನೆ ಮಾಡಿ ಅಜ್ಜೆ ಹೆಜ್ಜೆ ಇಡಬೇಕಾದ ಸಮಯದಲ್ಲೇ ನಾನು ಅದಕ್ಕೇ ಇಷ್ಟು ಟೈಮ್ ತೊಗೊಂಡಿದ್ದೀನಿ, ಲಾಂಗ್ ತೊಗೊಂಡಿದ್ದೀನಿ. ಈಗ ನಾವು ಕೆಲವೊಂದು ಜನ ನಿಮ್ಮ ನಿಮ್ಮ ಚಾನಲ್ ನಿಮ್ಮ ಚಾನಲಲ್ಲಿ ಕಮೆಂಟ್ ಮಾಡಿದರು, ಎಲ್ಲಿ ಇವ್ರ ಫೀಡ್ ಬಂತಾ ಏನು ಅಂತ. ಅವ್ರಿಗೆಲ್ಲರಿಗೂ ಉತ್ತರ ನಾನು ಫೀಡ್ ಪ್ಲಾಂಟಲ್ಲೇ ಕರ್ಕೊಂಡೋಗಿ ತೋರಿಸ್ತೀನಿ. ಸರ್, ಇಷ್ಟು ದಿವಸ ಯಾಕೆ ನಾನು ತೋರಿಸಿರಲಿಲ್ಲ, ಇಷ್ಟು ದಿವಸ ಯಾಕೆ ಮಾಡಿರಲಿಲ್ಲ ಅಂದರೆ ನನಗೆ ಅಪ್ರೂವಲ್ ಸಿಕ್ಕಿರಲಿಲ್ಲ, ಎನ್ ಒ ಸಿ ಸಿಕ್ಕಿರಲಿಲ್ಲ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ, ಅದು ನನಗೆ ಸಿಕ್ಕಿರಲಿಲ್ಲ ಇಷ್ಟು ದಿವಸ. ಈಗ ನನಗೆ ಇದು ಎನ್ ಒ ಸಿ ಸಿಕ್ಕಿದೆ, ಕರ್ಕೊಂಡೋಗಿ ನಮ್ಮ ಫೀಡ್ ಪ್ಲಾಂಟಲ್ಲಿ ತೋರಿಸ್ತೀನಿ ಸರ್. ಕೆಲವೊಂದು ಫೀಡ್ ಪ್ಲಾಂಟಲ್ಲಿ ಅವ್ರು ಬಳಸ್ತಾ ಇರ್ತಾರೆ ಫೀಡು, ಆ ಫೀಡಲ್ಲಿ ಏನೇನು ಬಳಸ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತೇ ಇರಲ್ಲ.
ಓಕೆ.
ನಾನು ಆ ಇದಕ್ಕೆ ಉದ್ದೇಶಕ್ಕೋಸ್ಕರನೇ ಫೀಡ್ ಪ್ಲಾಂಟಲ್ಲಿ ನಿಮ್ಮನ್ನೇ ಕರ್ಕೊಂಡೋಗಿ ವೀಡಿಯೋ ಮಾಡಿಸ್ತೀನಿ. ನೆಕ್ಸ್ಟ್ ವೀಡಿಯೋ ಏನು ಬಳಸ್ತಾ ಇದ್ದೀನಿ, ಏನು ವಸ್ತು ಬಳಸ್ತಾ ಇದ್ದೀನಿ, ಏನು ಮೆಟೀರಿಯಲ್ ಬಳಸ್ತಾ ಇದ್ದೀನಿ ನಿಮಗೆ ತೋರಿಸ್ತೀನಿ.
ಓಕೆ.
ಆಮೇಲೆ ಅವ್ರಿಗೆ ಬಿಟ್ಟಿದ್ದು. ನಾನು ಏನಾದರೂ ಒಂದು ವಸ್ತು ತಿಂತಾ ಇದ್ದೀನಿ ಅಂದರೆ ನಾನು ಅದು ಹೆಂಗೆ ಬೆಳೆ ಬೆಳೀತಾ ಇದ್ದಾರೆ, ಅದನ್ನು ಹೆಂಗೆ ತಯಾರು ಮಾಡ್ತಾರೆ ನಾನು ತಿಳ್ಕೊಂಡಾಗ ನನಗೆ ತಿಳ್ಕೊಬೇಕು ನಾವು ಈಗಿನ ಟ್ರೆಂಡಲ್ಲಿ. ಈಗ ಯಾಕಂದರೆ ನಾನು ಕಾಸು ಪಾಪ ಈಗ ನಮ್ಮ ರೈತರಿಗೆ ರೇಟ್ ಇರೋದೇ ಜಾಸ್ತಿ. ಆ ರೇಟ್ ಜಾಸ್ತಿ ಇದ್ದಾಗ ನಾವು ಯೋಚನೆ ಮಾಡಬೇಕು, ನಮಗೆ ಯಾವುದು ಕಡಿಮೆ ಬೆಲೆಯಲ್ಲಿದೆ ಮತ್ತು ಯಾವುದು ನಮಗೆ ಲಾಭ ಕೊಡುತ್ತೆ, ಇವೆರಡನ್ನ ಅರ್ಥ ಮಾಡ್ಕೊಬೇಕು. ತುಂಬ ಫೀಡ್ ಪ್ಲಾಂಟ್ ಇದ್ದಾವೆ, ಅವ್ರು ಯಾರೂ ಹೋಗಿ ನೋಡಿರಲ್ಲ, ಅವ್ರು ಹೆಂಗೆ ತಯಾರು ಮಾಡ್ತಾ ಇದ್ದಾರೆ, ಏನು ಪದ ಏನು ಮೆಟೀರಿಯಲ್ ಬಳಸ್ತಾರೆ ಅಂದ್ರೆ ಅವ್ರಿಗೆ ಗೊತ್ತೇ ಇರಲ್ಲ. ನಾನು ಅದಕ್ಕೂ ಉದ್ದೇಶಕ್ಕೋಸ್ಕರನೇ ನಾನು ಹೇಳಿದ್ದೀನಿ ಹತ್ತೊಂಬತ್ತರ ಇಂಗ್ರೀಡಿಯೆಂಟ್ಸ್ ಅಂತ. ಏ ಇವ್ರು ಬಳಸ್ತಾರಾ ಇಲ್ಲ ಅಂತ ನಿಮ್ಗೆ ಅವ್ ಕೆಲವೊಂದು ಜನ ಬಳಸೋರ್ಗೂ ಡೌಟ್ ಇರುತ್ತೆ.